ಜೀವನದಲ್ಲಿ ಎಲ್ಲರಿಗೂ ಒಂದಲ್ಲೊಂದು ದಿನ ಗೆಲುವು, ಸೋಲು, ಹಾಸ್ಯ, ಕಣ್ಣೀರು ಇರುತ್ತದೆ. ಆದರೆ ಒಂದು ವಿಚಾರ ನೆನಪಿಟ್ಟುಕೋ, ನಿನ್ನ ಸಮಯ ಬರ್ತಿದೆ. ಈಗ ನಿನ್ನ ಜೀವನ ಕಷ್ಟದಲ್ಲಿದ್ರೂ, ನಿನ್ನ ಪ್ರಯತ್ನ ವ್ಯರ್ಥವಾಗ್ತಾ ಅನ್ನಿಸ್ತಿದ್ರು, ನಿನ್ನ ಮೇಲೆ ಯಾರೂ ನಂಬಿಕೆ ಇಡ್ತಿಲ್ಲ ಅನ್ನಿಸ್ತಿದ್ರು, ಈ ಕ್ಷಣವೂ ನಿನ್ನ ಯಶಸ್ಸಿನ ಕಥೆಯ ಒಂದು ಭಾಗ ಮಾತ್ರ. ಇಂದು ನಿನ್ನ ಹಾದಿಯಲ್ಲಿ ಕತ್ತಲು ಇದೆ ಅನಿಸುತ್ತಿರಬಹುದು, ಆದರೆ ಕತ್ತಲು ಅಂದ್ರೆ ಬೆಳಕು ಬರುವ ಮುಂಚಿನ ಸೂಚನೆ. ಸೂರ್ಯೋದಯ ಆಗೋದಿಕ್ಕೆ ಮೊದಲು ಹೇಗೆ ಅತಿ ಕತ್ತಲಿರುತ್ತದೋ ಹಾಗೆ ನಿನ್ನ ಜೀವನದಲ್ಲೂ ಈಗಿನ ಕಷ್ಟವೆಲ್ಲ ನಿನ್ನ ಬೆಳಕು ಬರುವ ಮುಂಚಿನ ಅವಧಿ ಮಾತ್ರ. ಜನರು ನಿನ್ನನ್ನು ಹಾಸ್ಯ ಮಾಡಬಹುದು, ನಿನ್ನ ಕನಸು ಹಾಸ್ಯ ಮಾಡಬಹುದು, ನಿನ್ನ ಕನಸುಗಳ ಮೇಲೆ ನಗಬಹುದು. ಅವರು ಹೇಳಬಹುದು ಅವರು ಹೇಳಬಹುದು ಇವನಿಂದ ಆಗಲ್ಲ, ಇದು ಅಸಾಧ್ಯ. ಆದರೆ ನೀನು ನಿನ್ನೊಳಗೆ ಒಂದು ಶಬ್ದ ಕೇಳಬೇಕು, ನಾನು ಮಾಡ್ತೀನಿ. ಅದೇ ನಿನ್ನ ಶಕ್ತಿ, ಅದೇ ನಿನ್ನ ಜೀವನ ಬದಲಾಯಿಸುವ ಮೊದಲ ಹೆಜ್ಜೆ. ನಿನ್ನ ಪ್ರಯತ್ನಕ್ಕೆ ಇಂದೇ ಫಲ ಸಿಗದೇ ಇರಬಹುದು, ಆದರೆ ದಿನಕ್ಕೊಂದು ಹೆಜ್ಜೆ ಹಾಕ್ತಾ ಇರೋ ನಿನ್ನ ಶ್ರಮ ಒಂದು ದಿನ ಸಿಡಿಲಿನಂತೆ ಹೊಳೆಯುತ್ತದೆ. ಆ ಸಮಯದಲ್ಲಿ ನಿನ್ನ ಮೇಲೆ ನಗಿದ್ದವರು, ನಿನ್ನನ್ನು ಕಡಿಮೆ ಎಣಿಸಿದ್ದವರು, ನಿನ್ನ ಹಿಮೆ ಎಣಿಸಿದ್ದವರು, ನಿನ್ನ ಹಿಂದೆ ಮಾತಾಡಿದವರು ನಿನ್ನ ಯಶಸ್ಸಿನ ಕಥೆ ಕೇಳಿ ಆಶ್ಚರ್ಯಪಡುವರು. ಪ್ರಪಂಚದಲ್ಲಿ ಯಾರೂ ನಿನ್ನ ಸಮಯವನ್ನು ಕದ್ದುಕೊಳ್ಳಲಾರರು. ನಿನ್ನ ಸಮಯ ನಿನ್ನದೇ. ಕೆಲವೊಮ್ಮೆ ಅದು ತಡವಾಗಿ ಬರುತ್ತದೆ, ಆದರೆ ಅದು ತಪ್ಪೋದಿಲ್ಲ. ನೀನು ನಿನ್ನ ಹಾದಿಯಲ್ಲಿ ನಿಂತುಕೊಂಡು ನಿನ್ನ ಪ್ರಯತ್ನವನ್ನು ನಿಲ್ಲಿಸದಿದ್ದರೆ ಅದೃಷ್ಟವೇ ನಿನ್ನ ಬಾಗಿಲು ತಟ್ಟುತ್ತದೆ. ಯಶಸ್ಸು ಎಂದರೆ ಒಂದಿನದ ಕೆಲಸ ಅಲ್ಲ, ಅದು ಪ್ರತಿದಿನದ ಕಠಿಣ ಪರಿಶ್ರಮ, ನಂಬಿಕೆ ಮತ್ತು ಧೈರ್ಯದ ಫಲ. ನಿನ್ನ ಸಮಯ ಬರಬೇಕಾದರೆ ನೀನು ಸಮಯಕ್ಕೆ ತಯಾರಾಗಬೇಕು. ಕಷ್ಟ ಬಂದಾಗ ಓಡಬೇಡ, ಕಷ್ಟ ಕಷ್ಟ ಬಂದಾಗ ಓಡಬೇಡ, ಕಷ್ಟ ಬಂದಾಗ ಹೋರಾಡು. ಯಾಕೆಂದ್ರೆ ಕಷ್ಟಗಳು ಬಂದಾಗಲೇ ಯೋಧರು ಹುಟ್ಟುತ್ತಾರೆ. ಇನ್ನೂ ಮುಂದೆ ಯಾರೂ ನಿನ್ನ ಮೇಲೆ ನಂಬಿಕೆ ಇಟ್ಟಿರದಿರಬಹುದು, ಆದರೆ ನೀನು ನಿನ್ನ ಮೇಲೆ ನಂಬಿಕೆ ಇಟ್ಟುಕೊಳ್ಳು. ಅದೇ ನಿನ್ನ ಶಸ್ತ್ರ, ಅದೇ ನಿನ್ನ ರಕ್ಷಣೆಯ ಚುಕ್ಕಾಣಿ. ದಿನ ಬಂದೇ ಬರುತ್ತದೆ, ಅಲ್ಲಿ ನಿನ್ನಲ್ಲಿ ನಿನ್ನ ಕನಸುಗಳು ನಿಜವಾಗುತ್ತವೆ, ನಿನ್ನ ಶ್ರಮದ ಬೆಲೆ ಸಿಗುತ್ತದೆ. ಹಾಗಾಗಿ ಈಗ ತಲೆಬಾಗಬೇಡ. ಕಷ್ಟ ಬಂದಾಗ ನಗು, ಸೋಲು ಬಂದಾಗ ಕಲಿತುಕೋ ಮತ್ತು ಪ್ರತಿ ಬೆಳಿಗ್ಗೆಯೂ ನಿತ್ತು ಪ್ರತಿ ಬೆಳಿಗ್ಗೆಯೂ ನಿನ್ನ ಮನಸ್ಸಿಗೆ ಹೇಳು, ಇಂದು ಏನೇ ಆಗಲಿ ನಾನು ಹಿಂದುಮುಂದು ನೋಡೋದಿಲ್ಲ, ಏಕೆಂದ್ರೆ ನಿನ್ನ ಸಮಯ ಬರ್ತಿದೆ. ಈ ವಿಡಿಯೋ ಇಷ್ಟ ಆಯ್ತಾ? ಒಮ್ಮೆ ಲೈಕ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲಕ್ಕೆ ಧನ್ಯವಾದಗಳು.